ಕೆರಗೋಡು ಹನುಮಧ್ವಜ ಹೋರಾಟದಲ್ಲಿ ಭಾಗಿಯಾಗಿದ್ದ ಹನುಮ ಭಕ್ತರ ಮೇಲೆ ರಾಜಕೀಯ ಪ್ರಭಾವಕ್ಕೆ ಒಳಗಾಗಿ ನಿರಂತರ ದೌರ್ಜನ್ಯ, ದಬ್ಬಾಳಿಕೆ ಮಾಡ್ತಾ ಇರುವ ಪೊಲೀಸ್ ಅಧಿಕಾರಿಗಳನ್ನ ಸೇವೆಯಿಂದ ಅಮಾನತು ಮಾಡುವಂತೆ ಒತ್ತಾಯಿಸಿ ಹಿಂದೂ ಸಂಘಟನೆಗಳ ಕಾರ್ಯಕರ್ತರು ಕೆರಗೋಡು ಗ್ರಾಮದಲ್ಲಿ ಪ್ರತಿಭಟನಾ ಮೆರವಣಿಗೆ ನಡೆಸಿದರು. ಗ್ರಾಮದ ಬಸ್ ನಿಲ್ದಾಣದ ಸಮೀಪದ ವೃತ್ತದಿಂದ ವಿಶ್ವ ಹಿಂದೂ ಪರಿಷತ್ ನೇತೃತ್ವದಲ್ಲಿ ಹಿಂದೂ ಸಂಘಟನೆಯ ಕಾರ್ಯಕರ್ತರು ಮೆರವಣಿಗೆ ಹೊರಟು ಜೈ ಶ್ರೀರಾಮ್ ಘೋಷಣೆ ಕೂಗುತ್ತಾ ಪೊಲೀಸ್ ಠಾಣೆಯವರೆಗೆ ತೆರಳಿ ಪೊಲೀಸರು ಜಾರಿ ಮಾಡಿದ್ದ ನೋಟಿಸ್ಗೆ ಉತ್ತರ ನೀಡಿದರು. ಮನ್ಮುಲ್ ಉಪಾಧ್ಯಕ್ಷ ರಘುನಂದನ್ ಮಾತನಾಡಿ, ಕೆರಗೋಡು ಗ್ರಾಮದಲ್ಲಿ ಕಳೆದ ಕೆಲವು ತಿಂಗಳ ಹಿಂದೆ ಹನುಮ ಧ್ವಜ ಸ್ತಂಭದಲ್ಲಿ ಹನುಮ ಧ್ವಜ ಹಾರಾಟ ಮಾಡಲಾಗಿತ್ತು. ಇದಕ್ಕೆ ಜಿಲ್ಲಾಡಳಿತ ರಾಷ್ಟ್ರಧ್ವಜ ಹಾರಿಸಲು ಅನುಮತಿ ಪಡೆದು ಹನುಮ ಧ್ವಜ ಹಾರಿಸಲಾಗಿದೆ ಅಂತ ಆಕ್ಷೇಪ ವ್ಯಕ್ತಪಡಿಸಿದಾಗ ಹನುಮಧ್ವಜ ಉಳಿವಿಗಾಗಿ ಸಾವಿರಾರು ಜನ ಹನುಮ ಭಕ್ತರು ಹೋರಾಟ ಮಾಡಿದ್ರು. ರಾಜ್ಯ ಸರ್ಕಾರ ಹಾಗೂ ಸಚಿವ ಶಾಸಕರ ಒತ್ತಡಕ್ಕೆ ಮಣಿದು ಹನುಮ ಧ್ವಜ ತೆರವು ಮಾಡಿ ರಾಷ್ಟ್ರಧ್ವಜ ಹಾರಿಸಿದ್ರು. ಅಂದು ಹೋದ ಅಧಿಕಾರಿಗಳು ಇಂದಿಗೂ ಸಹ ಇತ್ತ ತಲೆ ಹಾಕದೆ ರಾಷ್ಟ್ರಧ್ವಜವನ್ನ ಸಹ ಹಾರಿಸದೆ ಅಗೌರವ ತೋರುತ್ತಿದ್ದಾರೆ. ಹನುಮಧ್ವಜ ಹೋರಾಟದಲ್ಲಿ ಭಾಗಿಯಾಗಿದ್ದವರ ಮೇಲೆ ಶಾಸಕರು ದ್ವೇಷ ರಾಜಕಾರಣ ಮಾಡುತ್ತಿದ್ದಾರೆ. ರಾಜಕೀಯ ಒತ್ತಡಕ್ಕೆ ಒಳಗಾಗಿರುವ ಪೊಲೀಸರು ಅಮಾಯಕರ ಮೇಲೆ ದೌರ್ಜನ್ಯ, ದಬ್ಬಾಳಿಕೆ ಮಾಡುತ್ತಿದ್ದಾರೆ. ಜೈ ಶ್ರೀರಾಮ್ ಘೋಷಣೆ ಕೂಗಿದವರನ್ನ ಠಾಣೆಗೆ ಕರೆಸಿ ಬೆದರಿಕೆ ಹಾಕಲಾಗ್ತಾ ಇದೆ. ಅಷ್ಟೇ ಅಲ್ಲದೆ ಹನುಮಧ್ವಜ ಹೋರಾಟದಲ್ಲಿ ಭಾಗಿಯಾಗಿದ್ದ ಬಾಲಕೃಷ್ಣ, ಶಿವು, ಕಾರ್ತಿಕ್ ಹಾಗೂ ಹರೀಶ್ಗೆ ನಿಮ್ಮನ್ನ ಯಾಕೆ ರೌಡಿ ಶೀಟರ್ ಪಟ್ಟಿಗೆ ಸೇರಿಸಬಾರದು ಅಂತ ನೋಟಿಸ್ ಜಾರಿ ಮಾಡಿದ್ದಾರೆ ಅಂತ ಆಕ್ರೋಶ ವ್ಯಕ್ತಪಡಿಸಿದರು.
ಸರ್, ತಮಗೆಲ್ಲ ಗೊತ್ತಿರುವ ಹಾಗೆ ಏನು ಜನವರಿ ತಿಂಗಳಲ್ಲಿ ಪ್ರತಿಭಟನೆ ಸ್ಟಾರ್ಟ್ ಆಗಿತ್ತು. ಆ ಪ್ರತಿಭಟನೆಯಲ್ಲಿ ಒಂದು ಶಾಂತಿಯುತವಾಗಿ ಇತ್ತು. ನಾವು ಕಾನೂನು ಮುಖಾಂತರ ಹೋರಾಟ ಮಾಡಿ ನಾವೇನು ಧ್ವಜನ ಆರಿಸಿದ್ವಿ, ಆ ಅರ್ಜುನ ಧ್ವಜನ ಆರಿಸೋಣ ಅಂತೇಳಿ ನಾವು ಕಾನೂನ ಹೋರಾಟ ಮುಖಾಂತರನೇ ಮಾಡೋಣ, ಯಾಕೆಂದರೆ ಜಿಲ್ಲಾಡಳಿತ ಇದು ವಿರುದ್ಧವಾಗಿದೆ ಅಂತೇಳಿ ನಾವು ಎಲ್ಲೂ ಕೈ ಕಾನೂನ ಕೈಗೆತ್ಕೊಳ್ಬಾರ್ದು ಅಂತೇಳಿ ನಮ್ಮ ಹನುಮಧ್ವಜದ ಸಮಿತಿಯವರು ಇರ್ಬೋದು, ಈ ಥರ ಎಲ್ಲ ಹಿಂದೂಪರ ಸಂಘಟನೆಗಳು ಅದೇ ಥರ ಚರ್ಚೆ ಮಾಡಿ ಯಾವುದೇ ಥರದ ಶಾಂತಿಗೆ ಭಂಗವಾಗ್ದಾಗೆ ನಡ್ಕೊಂಡು ಹೋಗೋಣ ಅಂತ ತೀರ್ಮಾನ ಮಾಡಿದ್ವಿ. ಇತ್ತೀಚೆಗೆ ಈಗ ಮೊನ್ನೆ ನಾಲ್ಕನೇ ತಾರೀಕು ಯಾಕೋ ಕಣೆ ಸರ್ಕಾರಕ್ಕೆ ಜಿಲ್ಲಾಡಳಿತಕ್ಕೆ ಇಲ್ಲಿ ಕೆರಗೋಡು ಶಾಂತಿಯುತವಾಗಿರ್ಬೇಕಾದ್ರೆ ಇಷ್ಟ ಇಲ್ಲ ಅನ್ಸ್ ಅನಿಸ್ತಾ ಇದೆ ನನಗೆ. ಏಕಾಏಕಿ ಇವತ್ತು ನಾಲ್ಕು ಜನ ನಮ್ಮ ಬಾಲಕೃಷ್ಣ ಅವ್ರಿಗೆ, ಶಿವು ಅವ್ರಿಗೆ, ಕಾರ್ತಿಕ್ ಅವ್ರಿಗೆ, ಹರೀಶ್ ಅವ್ರಿಗೆ ರೌಡ್ರು ರೌಡಿ ಶೀಟ್ ರೌಡಿ ಶೀಟ್ರನ್ನ ನಿಮ್ಮ ಯಾಕೆ ಯಾಕೆ ನಿಮ್ಮ ಮೇಲೆ ಏಕೆ ತೆರಿಬಾರ್ದು ಅಂತೇಳಿ ನೋಟಿಸ್ ಕೊಟ್ಟಿದ್ದಾರೆ. ಇದೊಂಥರ ಹಾಸ್ಯಾಸ್ಪದ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ರೌಡಿ ಶೀಟ್ರ್ ತೆಗಿಬೇಕು ಅಂತಂದರೆ ಕಾನೂನು ಅದರದೇ ಆದ ಗೈಡ್ಲೈನ್ ಇದೆ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನಮ್ಮ ಜಸ್ಟಿಸ್ ಕೃಷ್ಣ ದೀಕ್ಷಿತ್ ಅವರು ಒಂದು ಗೈಡ್ಲೈನ್ ಕೊಟ್ಟಿದ್ದಾರೆ. ಒಬ್ಬ ರೌಡಿ ಶೀಟರ್ ಹಾಕಬೇಕು ಅಂದರೆ ನಿರಂತರವಾಗಿ ಅವನು ಕ್ರಿಮಿನಲ್ ಅಪರಾಧದಲ್ಲಿ ತೊಡಗಿರಬೇಕು, ಹ್ಯಾಬಿಚುವಲ್ ಅಫೆಂಡರ್ ಆಗಿರಬೇಕು, ಒಂದಲ್ಲ ಎರಡಲ್ಲ ಕೃತ್ಯದಲ್ಲಿ ಭಾಗಿಯಾಗ್ತಾ ಇರಬೇಕು, ಸಾರ್ವಜನಿಕ ಆಸ್ತಿ ಪಾಸ್ತಿಗೆ ನಷ್ಟ ಮಾಡ್ತಾ ಇರಬೇಕು, ಶಾಂತಿ ಭಂಗ ಮಾಡ್ತಾ ಇರಬೇಕು. ಅಂಥವ್ರನ್ನ ಕೆಲವೊಂದು ಮಾನದಂಡ ಆಧಾರದ ಮೇಲೆ ರೌಡಿ ಶೀಟ್ ಮಾಡಿರೋದಂಥದ್ದು ಕಾನೂನಿನ ಉಲ್ಲೇಖಗಳಿವೆ. ಕಾನೂನು ಸುಪ್ರೀಂ ಕೋರ್ಟ್ ಇರ್ಬೋದು, ಹೈಕೋರ್ಟ್ ಒತ್ತಿ ಒತ್ತಿ ಹೇಳ್ತಾ ಇದೆ. ಇದೆಲ್ಲನ ಗಾಳಿಗೆ ತೂರಿ ಇವತ್ತು ಜಿಲ್ಲಾಡಳಿತದ ಒಂದು ಕೈಗೊಂಬೆಯಂತೆ ಡಿ ಒ ಎಸ್ ಪಿ ಇರ್ಬೋದು, ಸರ್ಕಲ್ ಇನ್ಸ್ಪೆಕ್ಟರ್ ಇರ್ಬೋದು, ಇಲ್ಲಿನ ಸ್ಥಳೀಯ ಪಿ ಪಿ ಎಸ್ ಐ ಇರ್ಬೋದು, ಏಕಾಏಕಿ ನಿಮ್ಮ ಮೇಲೆ ಯಾಕೆ ರೌಡಿ ಶೀಟರ್ ತೆಗಿಬಾರ್ದು ಅಂತೇಳಿ ನೋಟಿಸ್ ಕೊಟ್ಟಿದ್ದಾರೆ. ನೋಡಿ, ಅದ್ರಲ್ಲಿ ಏನು ರೀಸನ್ ಕೊಟ್ಟಿದ್ದಾರೆ ಅಂದರೆ, ನೀವು ಅನ್ಯ ಕೋಮಿಯವ್ರ ಜೊತೆ ಜಗಳ ಮಾಡ್ಕೊಳ್ತಾ ಇದ್ದೀರಿ, ನೀವು ಬೈದಾಡ್ತಾ ಇದ್ದೀರಿ, ನೀವು ಜಗಳ ಮಾಡ್ತಾ ಇದ್ದೀರಿ, ಇವೆಲ್ಲ ರೌಡಿ ಶೀಟಿಗೆ ಅಟ್ರಾಕ್ಟ್ ಆಗುತ್ತಾ? ಇವ್ರ ಉದ್ದೇಶ ಏನಪ್ಪ ಇವ್ರ ಉದ್ದೇಶ ಏನಪ್ಪ ಅಂದರೆ ಈ ಹನುಮ ಧ್ವಜ ಅನ್ನೋದು ಏನಿದೆ ಅದನ್ನು ಹತ್ತಿಕ್ಬೇಕು, ಇವರೆಲ್ಲರೂ ಕೂಡ ರೌಡಿ ಶೀಟ್ ಹಾಕ್ಬೇಕು. ಇವತ್ತು ನಾಲ್ಕು ಜನ ಹಾಕಿದ್ದಾರೆ. ನಮ್ಮ ಮಾಹಿತಿ ಪ್ರಕಾರ ಇಡೀ ಯಾರು ನಮ್ಮ ಈ ಹನುಮ ಧ್ವಜದ ಸಮಿತಿಯ ಎಲ್ಲರೂ ಇದ್ದಾರೆ, ಅವ್ರ ಮೇಲೆ ನಮ್ಮ ಹನುಮ ಧ್ವಜ ಇದು ಇದು ಇನ್ನೊಂದು ಎರಡು ಮೂರು ಕಮಿಟಿಗಳಿವೆ, ಹಿಂದೂ ಕಮಿಟಿಗಳು, ಎಲ್ಲರ ಮೇಲೂ ಕೂಡ ಹಾಕಿ ಇವತ್ತು ಈ ಇದನ್ನ ಏನಿದೆ ಈ ಧ್ವಜ ಕಂಬನೇ ಅಂತ್ಯ ಮಾಡಬೇಕು, ಆ ಹೋರಾಟನೇ ಅಂತ್ಯ ಮಾಡಬೇಕು ಅಂತೇಳಿ ಉದ್ದೇಶಪೂರ್ವಕವಾಗಿ ಮಾಡಿದ್ದಾರೆ. ಆಮೇಲೆ ಅವ್ರ ಉದ್ದೇಶ ಏನು, ಮೊನ್ನೆ ನಡೆದಂಥ ಚುನಾವಣೆಗಳಲ್ಲಿ ನನ್ನ ಪ್ರಕಾರ ಅವ್ರಿಗೆ ಇಲ್ಲಿ ಏನೋ ಓಟು ಆಗಿಲ್ಲ, ಅದೇ ಮೇಯ್ನ್ ಅವ್ರಿಗೆ ಟಾರ್ಗೆಟ್ ಆಗಿದೆ. ಕೆರಗೋಡು ಭಾಗದಲ್ಲಿ ಏನೋ ಎಕ್ಸ್ಪೆಕ್ಟೇಷನ್ ಮಾಡಿದ್ರು, ಕೆರಗೋಡು ಭಾಗದಲ್ಲಿ ಆಗಿಲ್ಲ. ಅವ್ರು ಇನ್ನು ಚುನಾವಣೆ ಎಲ್ಲ ಮುಗೀತಲ್ಲ, ಇವನ್ನ ತೀರಿಸಲೇಬೇಕು, ಈ ಹಿಂದೂ ಕಾರ್ಯಕರ್ತರನ್ನ ತೀರಿಸಲೇಬೇಕು ಅಂತೇಳಿ ಸಪ್ತಾಹ ಮಾಡಿರೋಂಗೆ ಕಾಣ್ತಾ ಇದೆ. ಅದಕ್ಕೋಸ್ಕರ ರೌಡಿ ಶೀಟ್ ಹಾಕಿದ್ದಾರೆ.
ಇನ್ನು ಜೆಡಿಎಸ್ ಮುಖಂಡ ಬಿಆರ್ ರಾಮಚಂದ್ರ ಮಾತನಾಡಿ, ರೌಡಿ ಶೀಟರ್ ಪಟ್ಟಿಗೆ ಸೇರ್ಪಡೆ ಮಾಡಲು ಅದಕ್ಕೆ ಆದ ನಿಯಮಾವಳಿಗಳಿವೆ. ಆದರೆ ಅದನ್ನೆಲ್ಲ ಗಾಳಿಗೆ ತೂರಿ ಯಾವುದೇ ಕ್ರಿಮಿನಲ್ ಅಪರಾಧ ಇಲ್ಲದಿದ್ದರೂ ಹನುಮಧ್ವಜ ಹೋರಾಟದಲ್ಲಿ ಭಾಗಿಯಾಗಿದ್ದಾರೆ ಎನ್ನುವಂಥ ಏಕೈಕ ಕಾರಣಕ್ಕೆ ರೌಡಿ ಶೀಟರ್ ಪಟ್ಟಿಗೆ ಸೇರಿಸಲು ಪೊಲೀಸ್ ಅಧಿಕಾರಿಗಳು ಮುಂದಾಗಿದ್ದಾರೆ. ಕೆರಗೋಡು ಠಾಣೆಯ ಸಬ್ ಇನ್ಸ್ಪೆಕ್ಟರ್, ಸರ್ಕಲ್ ಇನ್ಸ್ಪೆಕ್ಟರ್ ಹಾಗೂ ಡಿವೈಎಸ್ಪಿ ವಿನಾಕಾರಣ ಕಿರುಕುಳ ನೀಡ್ತಾ ಇದ್ದು, ಹಿಂದೂ ಸಂಘಟನೆಗಳ ಕಾರ್ಯಕರ್ತರನ್ನ ಗುರಿ ಮಾಡಲಾಗಿದೆ ಅಂತ ಕಿಡಿಕಾರಿದರು. ಶಾಸಕರು ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರ ಒತ್ತಡದಿಂದ ಯುವಕರನ್ನ ಹೆದರಿಸಿ ಬೆದರಿಸುವ ಕೆಲಸಕ್ಕೆ ಪೊಲೀಸರು ಮುಂದಾಗಿದ್ದು, ಹನುಮಧ್ವಜ ವಿಚಾರದಲ್ಲಿ ಜಿಲ್ಲಾಡಳಿತ ನಮ್ಮಗಳ ವಿರುದ್ಧ ನಿಂತಾಗ ಕಾನೂನಾತ್ಮಕ ಹೋರಾಟದಿಂದ ನ್ಯಾಯ ಪಡೆಯಲು ಮುಂದಾಗಿದ್ವಿ. ಆದರೆ ಪೊಲೀಸರು ಕೆರಗೋಡು ಮತ್ತು ಸುತ್ತಮುತ್ತಲ ಗ್ರಾಮದ ಯುವ ಜನರಲ್ಲಿ ಭೀತಿಯ ವಾತಾವರಣ ಸೃಷ್ಟಿಸ್ತಾ ಇದ್ದಾರೆ. ಈ ಕೂಡಲೇ ಪೊಲೀಸ್ ಅಧಿಕಾರಿಗಳನ್ನ ಅಮಾನತು ಮಾಡುವಂತೆ ಒತ್ತಾಯಿಸಿದರು. ಪೊಲೀಸರ ನೋಟಿಸ್ಗೆ ಉತ್ತರ ನೀಡ್ತೇವೆ. ಪೊಲೀಸರು ರಾಜಕೀಯ ಪ್ರಭಾವಕ್ಕೆ ಒಳಗಾಗಿ ಅಮಾಯಕ ಯುವಕರನ್ನ ರೌಡಿ ಶೀಟರ್ ಪಟ್ಟಿಗೆ ಸೇರಿಸಲು ಮುಂದಾದರೆ ಕಾನೂನು ಹೋರಾಟ ನಡೆಸಲಾಗುತ್ತೆ ಅಂತ ಎಚ್ಚರಿಸಿದರು.
ಏನು ಇಲ್ಲಿನ ಒಂದು ಶಾಸಕರಿರ್ಬೋದು, ಒಂದು ಜಿಲ್ಲಾ ಉಸ್ತುವಾರಿ ಸಚಿವರು ಇರ್ಬೋದು, ಇದುವರೆಗೂ ಕೆರಗೋಡು ಶಾಂತಿಯುತವಾಗಿ ಏನು ಜನವರಿನಲ್ಲಿ ನಮ್ಮ ಹನುಮ ಧ್ವಜದ್ದು ವಿವಾದ ಆಗಿತ್ತು. ನಾವು ಪಾದಯಾತ್ರೆ ಮುಖಾಂತರ ಡಿ ಸಿ ಅವರಿಗೆ ಮತ್ತು ನಮ್ಮ ಏನು ಎಲ್ಲ ನಮ್ಮ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಪಕ್ಷಾತೀತವಾಗಿ ಈ ಒಂದು ಹೋರಾಟವನ್ನು ಕೊಟ್ವಿ. ಅವಾಗಿಂದನೂ ಶಾಂತಿಯುತವಾಗಲೇ ನಾವು ಹೋರಾಟ ಕೊಡ್ತಾಯಿದ್ವಿ. ಅವಾಗಲೂ ಸುಧಾ ನಿಮಗೆಲ್ಲ ಗೊತ್ತಿದೆ, ಮೂರು ಕಡೆ ಕೇಸ್ನ ಬುಕ್ ಮಾಡಿ ಹುಡುಗರನ್ನ ಎದುರಿಸುವಂಥ ಕೆಲಸವನ್ನು ಪೊಲೀಸ್ನವ್ರು ಮಾಡಿದ್ರು. ಕೈಗೊಂಬೆ ರೀತಿಯಲ್ಲಿ, ಒಬ್ಬ ಶಾಸಕರ ಕೈಗೊಂಬೆ ರೀತಿಯಲ್ಲಿ ಇಲ್ಲಿನ ಅಧಿಕಾರಿಗಳು ಎಲ್ಲ ಸೇರಿ ಎಲ್ಲ ಕಡೆನೂ ಒಂದು ಅರೆಸ್ಟ್ ಮಾಡುವಂಥ ಎದುರಿಸುವಂಥ ರೀತಿ ಮಾಡಿದ್ರು. ಆ ಸಮಯದಲ್ಲಿ ಅಲ್ಲಿನ ಜಡ್ಜ್ಗಳು ಹೇಳಿದ್ರು, ಈ ಯಾ ಎಲ್ಲ ಕೇಸ್ಗಳನ್ನು ನೀವು ತಂದೆ ಅರೆಸ್ಟ್ ಮಾಡ್ಕೊಬಂದ್ಬಿಟ್ರೆ ಹೇಗೆ ಅಂತ. ಯಾವಾಗ ಜಡ್ಜ್ಗಳು ಅವ್ರಿಗೆ ಮಕ್ಕೆ ಚೀಮಾರಿ ಹಾಕಿದ್ರು, ಅವತ್ತಿಂದ ಇಲ್ಲೇ ಬೇಲ್ ಕೊಡ್ತೀವಿ ನಾವು, ಸ್ಟೇಷನ್ ಕೊಡುವಂಥ ಬೇಲ್ನ ಕೋರ್ಟ್ಗೆ ಸಬ್ಮಿಟ್ ಮಾಡಿದ್ರು. ಇದೇ ನಮ್ಮ ಏನು ಉಲ್ವಾಂದ ಇಬ್ಬರು ಹುಡುಗರು ಮತ್ತು ನಮ್ಮ ದ್ಯಾಪ್ಸಂದ್ರ ಹುಡುಗರನ್ನ ನೈಟು ರಾತ್ರಿ ಒಂಬತ್ತು ಗಂಟೆಗೆ ಜಡ್ಜ್ ಮುಂದೆ ಮುಂಭಾಗ ಅವ್ರನ್ನ ಸರೆಂಡರ್ ಮಾಡಿದಾಗ ಹೇಳಿದ್ರು. ಹಾಗೆ ಅದೇ ರೀತಿ ಇವತ್ತು ನಿಜವಾಗ್ಲೂ ಹೇಳ್ತೀನಿ, ಪೊಲೀಸ್ ನಮ್ಮ ಏನು ಎಲ್ಲ ಏನು ಪಿ ಎಸ್ ಐ ಆಗ್ಬೋದು, ಸಿ ಪಿ ಐ ಆಗ್ಬೋದು, ಡಿ ಎಸ್ ಪಿ ಆಗ್ಬೋದು, ದಯಮಾಡಿ ನೀವು ಜನರನ್ನು ನೀವೇ ಕೊಲೆಗಾರನಾಗಿ ಮಾಡಬೇಡಿ. ಒಬ್ಬ ಇವ ಏನು ನಮ್ಮ ಯುವಕರನ್ನ ಎಲ್ಲ ಕೇಸ್ನ ಬುಕ್ ಮಾಡಿಸಿ ಅವ್ರಿಗೆ ಧೈರ್ಯ ಬರುವಂಥ ಕೆಲಸ ಮಾಡಬೇಡಿ. ಏನು ಶಾಂತಿಯುತವಾಗಿ ನಮ್ಮ ಊರು ಹೋರಾಟ ಕೊಟ್ಟಿರೋದು, ನೀವು ದಯಮಾಡಿ ಇವತ್ತಿಂದನೇ ನೀವು ಯಾವುದೇ ಹುಡುಗರನ್ನ ಎದುರಿಸೋದಾಗಲಿ, ಕರ್ಕೊಂಬಂದು ಸ್ಟೇಷನ್ ಕುಣಿಸ್ಕೊಳ್ಳೋದಾಗಲಿ, ಅವ್ರಿಗೆ ನೋಟಿಸ್ ಕೊಡೋದಾಗಲಿ ಇದು ಮಾಡಿದ್ರೆ ನಾವು ಮುಂದಿನ ದಿವಸ ಇದು ನಿಮ್ಮ ವಿರುದ್ಧವಾಗಿ ಅತಿ ಹೆಚ್ಚು ನಮ್ಮ ಎಲ್ಲ ನಮ್ಮ ಹನುಮ ಭಕ್ತರು, ನಮ್ಮ ಏನು ಎಲ್ಲ ಪಕ್ಷದ ಕಾರ್ಯಕರ್ತರು, ಬಿ ಜೆ ಪಿ ಕಾರ್ಯಕರ್ತರು, ಹಿಂದೂಪರ ಸಂಘಟನೆಗಳು ಎಲ್ಲ ಸೇರಿ ಒಗ್ಗಟ್ಟಾಗಿ ನಾವು ತಿರ್ಗಾ ನಿಮ್ಮ ಮತ್ತೆ ನಿಮ್ಮ ಮುಂದೆ ನಾವು ಒಂದು ಧರಣಿಯನ್ನು ಮಾಡ್ತೀವಿ. ನಾವು ಯಾವುದಕ್ಕೂ ಎದುರೋದಿಲ್ಲ. ನೀವು ಹತ್ತು ಕೇಸಲ್ಲ ಹದಿನೈದು ಕೇಸಾಗಿ ನಿರಂತರವಾಗಿ ಹೋರಾಟ ಕೊಡ್ತೀವಿ. ಇದು ಸತತ ಸಿದ್ಧ ಅಂತ ಹೇಳಲಿಕ್ಕೆ ಬಯಸ್ತೀನಿ.
ನೇತೃತ್ವವನ್ನು ವಸಂತಕುಮಾರ್, ಯೋಗೇಶ್, ನರಸಿಂಹಮೂರ್ತಿ, ವಿರೂಪಾಕ್ಷ, ಬಾಲು ಚಿಕ್ಕಬಳ್ಳಿ, ಶ್ರೀನಿವಾಸ್ ವಹಿಸಿದ್ರು.